ಸಣ್ಣವರಿದ್ದಾಗ ಟ್ರೈನು, ಏರೋಪ್ಲೇನು ಇಂಥವೆಲ್ಲ ದೊಡ್ಡ ದೊಡ್ಡ ವಸ್ತುಗಳನ್ನ ಬಿಟ್ಟು ಅದನ್ನು ನೋಡಿ ಸಂತೋಷ ಪಡ್ತಂತಹ ನಾವು ಜೀವನದೊಳಗ ಎಲ್ಲೋ ಕಳೆದು ಹೋಗ್ಬಿಟ್ವಿ. ಸಣ್ಣ ಸಣ್ಣ ಮಾತಿಗೂ ಕೂಡ ನಾ ಹಂಗ್ ಮಾಡ್ತೇನೆ, ನಾ ಹಿಂಗ್ ಮಾಡ್ತೇನೆ, ನಾ ಡಾಕ್ಟರ್ ಆಗ್ತೇನೆ, ನಾ ಮತ್ತೊಂದು ಆಗ್ತೇನೆ, ನಾ ಮುಗ್ದಂದು ಆಗ್ತೇನೆ ಅಂತನ್ನೋರು ನಾವು ಜೀವನದೊಳಗ ಎಲ್ಲೋ ಕಳೆದು ಹೋಗ್ಬಿಟ್ವಿ. ನಾ ಅದನ್ನು ಓದ್ತೀನಿ, ನಾ ಇದನ್ನ ಆಗ್ತೀನಿ, ನಾ ಹಂಗ್ ಮಾಡ್ತೇನೆ, ನಾ ಇದನ್ನ ಸಾಧಿಸ್ತೇನೆ ಅಂತ ಹೇಳಿ ಅನ್ಕೊಂಡಂತಹ ನಾವು ಜೀವನದೊಳಗ ಎಲ್ಲೋ ಕಳೆದು ಹೋಗ್ಬಿಟ್ವಿ. ಹಿಂಗ ಕಳ್ಕೊಂಡವರು ಬಹಳಷ್ಟು ಜನ. ನನ್ನಿಂದ ಹಿಡ್ಕೊಂಡು ಹೇಳ್ತೇನೆ. ಯಾಕೆ ಮಾತು ಹೇಳಿಕತ್ತೀನಿ ಅಂತಂದ್ರೆ, ಸಣ್ಣವರಿದ್ದಾಗ ಅನ್ಕೊಂಡಿದ್ದ ಆಟನ ಬೇರೆ, ದೊಡ್ಡವರಾದ್ಮೇಲೆ ಜೀವನದೊಳಗ ಆಗುವುದೇ ಬೇರೆ. ಹಿಂಗ ನಿಮ್ಮ ಜೀವನದೊಳಗೂ ಆಗ್ಯದ. ಹಂಗಿತ್ತಂದ್ರ ನಿಮಗೆಲ್ಲರಿಗೂ ಕೂಡ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಸಣ್ಣವರಿದ್ದಾಗ ಕಂಡಂತಹ ಕನಸನ್ನ ಯಾವ ಬೇಕಾದ ವಯಸ್ಸಿನೊಳಗೂ ನನಸು ಮಾಡ್ಕೋಬೋದ್ರಿ. ಅದಕ್ಕೇನ್ ಟೈಮ್ ಮಿಂಚಿಲ್ಲ. ಅವಾಗ ಓದ್ಲಿಕ್ಕೆ ಆಗಿಲ್ಲ ಅಂತಂತಂದ್ರೆ ಈಗ ಓದ್ರಿ, ಅವಾಗ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ ಈಗ ಮಾಡ್ರಿ. ಅವಾಗ ಏನೋ ಅನಾನುಕೂಲ ಇತ್ತಂತಂದ್ರ ಅನಾನುಕೂಲ ಮೀರಿಸಿ ಇವತ್ತು ದೇವ್ರು ನಿಮಗ ಬುದ್ಧಿಶಕ್ತಿ, ವಿವೇಚನೆ ಎಲ್ಲ ಕೊಟ್ಟಾನ. ಹಂಗಿದ್ರೆ ಅದನ್ನ ಹೆಂಗ್ ಉಪಯೋಗ ತಗೋಬೇಕು ಅಂತ ಅನ್ನೋದು ನಿಮಗ್ ಬಿಟ್ಟಿದ್ದು. ಭಗವಂತ ಅಂತರೂ ನಿಮಗ ವಿಪುಲವಾದಂತ ಅವಕಾಶಗಳನ್ನ ಕೊಟ್ಟ ಕೊಟ್ಟಾನ. ಅವ ಅವಕಾಶ ಕೊಟ್ಟಾನ ಅಂತಂದ್ಮೇಲೆ ಅದ್ರ ಉಪಯೋಗ ತಗೊಳ್ಳೋದನ್ನ ಯಾಕೆ ನೆನಪು ಹಾರ್ಲಿಕತ್ತೀರಿ? ನಾ ಇಷ್ಟ ಹೇಳುದ್ರಿ, ಎಲ್ಲ ಮನುಷ್ಯರಿಗೆ ಕೊಟ್ಟಂತೆ ನಮಗೂ ಕೂಡ ಭಗವಂತ ಬುದ್ಧಿಕ ಶಕ್ತಿಯನ್ನು ಕೊಟ್ಟಿದ್ದಾನೆ. ನಾವು ಕಳೆದು ಹೋಗ್ಬಾರ್ದು. ಜೀವನದೊಳಗೆ ಏನ್ ಅನ್ಕೊಂಡಿರ್ತೇವಿ ಅದನ್ನ ಹೆಂಗಾರ ಮಾಡಿ ಸಾಧಿಸಬೇಕು. ಹಳಿ ಮೇಲೆ ಹೊಳ್ಳೆ ಹೆಂಗ ಟ್ರೈನ್ ಇಟ್ಟು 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 ಓಡಿಸ್ತೇವಿ, ಹಂಗ ಜೀವನದೊಳಗೆ ಎಷ್ಟ ಸತ ತಪ್ಪಿಸ್ಕೊಂಡ್ರು ಕೂಡ ಹೊಳ್ಳಿ ಹಳಿ ಮೇಲೆ ಬರ್ಲಿಕ್ಕೆ ನಮ್ಮ ಪ್ರಯತ್ನ ಇರ್ಲೇಬೇಕು ನೋಡ್ರಿ. ಜೀವನ ಅಂತ ಅನ್ನೋದನ್ನ ಒಂದು ಗಾಡಿ ಇದ್ದಂಗ. ಗಾಡಿ ಎಷ್ಟೋ ಬಾರಿ ಟ್ರ್ಯಾಕ್ ಬಿಟ್ಟು ಕೆಳಗೆ ಇಳಿತದ ಅಂತಂದ್ ಮಾತ್ರಕ್ಕ ಗಾಡಿ ಕೆಲಸ ಏನು, ಟ್ರ್ಯಾಕ್ ಮೇಲೆ ಹೋಗುದೇ ಕೆಲಸ. ಹಂಗಿದ್ರೆ ಟ್ರ್ಯಾಕ್ ಮೇಲೆ ಹೋಗ್ಲಾರ್ದ ಗಾಡಿಯನ್ನ ನಾವು ಬೇರೆ ಕಡೆ ಎಲ್ಲರೂ ತಗೊಂಡ್ ಹೊಡಿಲಿಕ್ಕೆ ಸಾಧ್ಯದನ? ಇಲ್ಲ. ಸೊ ಅದಕ್ಕ ಆ ಟ್ರ್ಯಾಕ್ ಬಿಟ್ಟು ಕೆಳಗಿಳಿಸೋದೇ ಬೇಡ. ನಮ್ಮ ಜೀವನದ ರೈಲು ಯಾವತ್ತಿದ್ರೂ ಕೂಡ ಟ್ರ್ಯಾಕ್ ಮೇಲೆ ಹೋಗ್ತಿರ್ಲಿ. ಇಂಥದ್ದೆಲ್ಲವನ್ನ ನಾನು ನಿಮಗೆ ಯಾಕೆ ಮ್ಯಾಲಿನ ಮೇಲೆ ಎತ್ತಿ ಒತ್ತಿ ಹೇಳ್ತಿರ್ತೇನೆ ಅಂತಂದ್ರೆ, ಕೆಲವೊಮ್ಮೆ ನಮಗನ್ಸೋದಿಷ್ಟೇ, ಜೀವನ ಸಾಕಪ್ಪ, ಲೈಫ್ ಇಷ್ಟೇನೆ ಅಂತ ಹೇಳ್ತಾರೆ ಯೋಗರಾಜ್ ಭಟ್ ಅವರು. ಆದ್ರೆ ಲೈಫ್ ಇಷ್ಟೇನೆ ಮಾಡ್ಕೋಬೇಡ್ರಿ, ಲೈಫ್ ಇಷ್ಟೂ ಅಂತನ್ನುವಂತಹ ದೊಡ್ಡದಾದಂತಹ ಒಂದು ಮಾತನ್ನ ಜೀವನದೊಳಗ ರೂಢಿಸ್ಕೊಳ್ರಿ. ಕೆಲವೊಮ್ಮೆ ಮಾತುಗಳು ಬಹಳ ಸಣ್ಣದ ಅನ್ನಿಸ್ತದ, ಆದ್ರೆ ಇದನ್ನ ನೀವು ಕೃತಿಯೊಳಗೆ ಬದಲಾಯಿಸ್ಬಿಟ್ರಿ ಅಂತಂದ್ರೆ ಜೀವನನೇ ಬದಲಾಗ್ತದ. ಅನ್ಕೊಂಡಿದ್ದನ್ನ ಸಾಧಿಸ್ರಿ.
ಯಾವುದೇ ಕಾರಣಕ್ಕೂ ಕೂಡ ಜೀವನದ ಉದ್ದೇಶಗಳಿಂದ ಕಳೆದು ಹೋಗ್ಬೇಡ್ರಿ, ಟ್ರ್ಯಾಕ್ ಬಿಟ್ಟು ಕೆಳಗಿಳಿಬೇಡ್ರಿ. ಜೀವನ ಎದಕ್ಕದ ಅಂತಂದ್ರೆ ಟ್ರ್ಯಾಕ್ ಮೇಲೆ ಇರ್ಲಿಕ್ಕದ, ಟ್ರ್ಯಾಕ್ ಬಿಟ್ಟು ಕೆಳಗಿಳಲಿಕ್ಕಲ್ಲ. ಹಂಗ ಸಾಧನ ಮಾಡ್ರಿ, ಮುಂದ್ ಬರ್ರಿ, ಅನ್ಕೊಂಡಿದ್ದು ಸಾಧಿಸ್ಲಿಕ್ಕಾಗ್ತದ. ಜೈ ಹಿಂದ್, ಜೈ ಕರ್ನಾಟಕ.